ನಮಸ್ಕಾರ ಕರ್ನಾಟಕ, ಈ ವಿಡಿಯೋ ರೈತರಿಗಾಗಿ ಇದೆ. ಹೌದು ರೈತರೇ, ಈಗ ನಿಮಗೆ ಇಲ್ಲಿ ಒಂದು ಇದೆ ಗುಡ್ ನ್ಯೂಸ್ ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವು ನಮ್ಮ ವಿಡಿಯೋವನ್ನು ಮೊದಲು ಬಾರಿ ನೋಡ್ತಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿದೆ ಈಗ ಸಂಪೂರ್ಣ ಮಾಹಿತಿ. ರಾಜ್ಯದ ರೈತರಿಗೆ ಗುಡ್ ನ್ಯೂಸ್, ಮೊಬೈಲ್ ಮೂಲಕವೇ ಜಮೀನಿನ ಪೋಡಿ ನಕ್ಷೆ ಡೌನ್ಲೋಡ್ ಮಾಡಿ. ಪೋಡಿ ಎಂದರೆ ಏನೆಂಬುದು ಗೊತ್ತಿರುವುದಿಲ್ಲ. ಆದ್ದರಿಂದ ಪೋಡಿ ಎಂಬ ಪದವು ಬಹು ಮಾಲೀಕರ ನಡುವೆ ಒಂದೇ ಸರ್ವೆ ಸಂಖ್ಯೆಯ ಅಡಿಯಲ್ಲಿ ಭೂಮಿಯನ್ನು ಉಪವಿಭಾಗ ಮಾಡುವ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ಉದಾಹರಣೆಗೆ, ಒಂದು ತುಂಡು ಭೂಮಿಯನ್ನು ಪಿತ್ರಾರ್ಜಿತವಾಗಿ ಅಥವಾ ಹಲವಾರು ಕುಟುಂಬ ಸದಸ್ಯರ ನಡುವೆ ಹಂಚಿದ್ದರೆ ಪೋಡಿ ಪ್ರಕ್ರಿಯೆಯು ಭೂಮಿಯನ್ನು ವಿಂಗಡಿಸುತ್ತದೆ ಮತ್ತು ಪ್ರತಿಯೊಬ್ಬ ಮಾಲೀಕರು ತಮ್ಮ ಭಾಗಕ್ಕೆ ಪ್ರತ್ಯೇಕ ಸರ್ವೆ ಸಂಖ್ಯೆಯನ್ನು ಕೂಡ ಪಡೆಯಬಹುದು. ಪೋಡಿ ನಕ್ಷೆಗಳ ಪ್ರಾಮುಖ್ಯತೆ ಏನೆಂದರೆ, ವಿವಿಧ ಭೂ ಸಂಬಂಧಿತ ಚಟುವಟಿಕೆಗಳಲ್ಲಿ ಪೋಡಿ ನಕ್ಷೆಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಕುಟುಂಬದ ಸದಸ್ಯರ ನಡುವೆ ಭೂಮಿಯನ್ನು ವಿತರಿಸಲು, ಭೂಮಿಯ ಭಾಗಗಳನ್ನು ಮಾರಾಟ ಮಾಡಲು, ದೇಣಿಗೆ ನೀಡಲು, ಭೂಮಿಯನ್ನು ನಿರ್ಮಾಣಕ್ಕೆ ಬಳಸಲು ಅಥವಾ ಕೃಷಿಯೇತರ ಉದ್ದೇಶಗಳಿಗಾಗಿ ಪರಿವರ್ತಿಸಲು ಈ ನಕ್ಷೆಗಳು ಬಹಳ ಅವಶ್ಯಕವಾಗಿದೆ. ಸರಿಯಾದ ಪೋಡಿ ನಕ್ಷೆಯನ್ನು ಹೊಂದಿರುವುದು ಸರ್ಕಾರದ ಯೋಜನೆಗಳು ಅಥವಾ ಬ್ಯಾಂಕ್ ಸಾಲಗಳನ್ನು ಪಡೆಯಲು ಕೂಡ ಅತ್ಯಗತ್ಯವಾಗಿದೆ. ಈ ಪೋಡಿ ಪ್ರಕ್ರಿಯೆಯು ಆನ್ಲೈನ್ ಮೂಲಕ ಹೇಗೆ ಎಂಬುದು ನಿಮಗೆ ಈಗ ನಾವು ಡೀಟೇಲ್ ಆಗಿ ಹೇಳುತ್ತೇವೆ. ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವ ಮತ್ತು ಉದ್ದನೆಯ ಸರತಿ ಸಾಲಿನಲ್ಲಿ ಕಾಯುವ ಅಗತ್ಯವನ್ನು ಈಗ ನೀವು ತೊಡೆದುಹಾಕಲು ಕರ್ನಾಟಕ ಸರ್ಕಾರವು ಈ ಪ್ರಕ್ರಿಯೆಯನ್ನು ಡಿಜಿಟಲೀಕರಣ ಮಾಡಿದೆ. ರೈತರು ಈಗ ಭೂಮಿ ಪೋರ್ಟಲ್ ಮೂಲಕ ತಮ್ಮ ಪೋಡಿ ನಕ್ಷೆಗಳನ್ನು ಆನ್ಲೈನ್ನಲ್ಲಿ ರಚಿಸಬಹುದು. ಈ ನವೀನ ವ್ಯವಸ್ಥೆಯು ಭೂಮಿಯನ್ನು ಸುಲಭವಾಗಿ ವಿಭಜಿಸಲು ಅನುವು ಮಾಡಿಕೊಡುತ್ತದೆ. ಹೀಗಾಗಿ ಭವಿಷ್ಯದ ವಿವಾದಗಳನ್ನು ತಡೆಯಲು ಮತ್ತು ಎಲ್ಲ ವ್ಯವಹಾರವನ್ನು ಸುಗಮವಾಗಿ ಮಾಡಲು ಈ ಪ್ರಕ್ರಿಯೆಯನ್ನು ಖಚಿತಪಡಿಸಬಹುದು. ಪೋಡಿ ನಕ್ಷೆಗಳು ಆನ್ಲೈನ್ ಪಡೆಯುವುದು ಹೇಗೆಂಬುದನ್ನು ಈಗ ನಾವು ನಿಮಗೆ ಹೇಳುತ್ತೇವೆ. ಭೂಮಿ ಪೋರ್ಟಲ್ಗೆ ಮೊದಲು ಭೇಟಿ ನೀಡಿ. ಭೂಮಿ ಪೋರ್ಟಲ್ ಅನ್ನು ಪ್ರವೇಶಿಸಲು ಒಂದು ಲಿಂಕ್ ಬರುತ್ತದೆ. ಆ ಲಿಂಕನ್ನು ನೀವು ಒತ್ತಿ ನಂತರ ಮೊಬೈಲ್ ವಿವರಗಳನ್ನು ನಮೂದಿಸಿ. ಪೋರ್ಟಲ್ ತೆರೆದ ನಂತರ ರೈತರು ತಮ್ಮ ಮೊಬೈಲ್ ಸಂಖ್ಯೆ ಮತ್ತು ಕ್ಯಾಪ್ಟಾ ಕೋಡ್ ಅನ್ನು ನಮೂದಿಸಬೇಕು. ಒ ಟಿ ಪಿ ಪರಿಶೀಲನೆ ಪರಿಶೀಲನೆಗಾಗಿ ಒ ಟಿ ಪಿಯನ್ನು ಮೊಬೈಲ್ ಸಂಖ್ಯೆಗೆ ಕಳಿಸಲಾಗುತ್ತದೆ. ಈ ಒ ಟಿ ಪಿ ನಂಬರನ್ನು ಕಳಿಸಿದ ನಂತರ ನೀವು ಫಾರ್ಮನ್ನು ಪೂರ್ಣಗೊಳಿಸಬಹುದು. ಪರಿಶೀಲನೆಯ ನಂತರ ರೈತರು ಹೊಸ ಅಪ್ಲಿಕೇಶನನ್ನು ಕ್ಲಿಕ್ ಮಾಡಿ ಮತ್ತು ಅವರ ವೈಯಕ್ತಿಕ ವಿವರಗಳನ್ನು ಭರ್ತಿ ಮಾಡುವ ಮೂಲಕ ಹೊಸ ಪುಟವು ತೆರೆಯುತ್ತದೆ. ಆಧಾರ್ ಕಾರ್ಡ್ ಹಾಗೂ ಪಹಣಿಯಲ್ಲಿ ಹೆಸರು ಒಂದೇ ರೀತಿ ಇದ್ದರೆ ಸಮಸ್ಯೆಯಾಗುವುದಿಲ್ಲ. ಆದ್ದರಿಂದ ಆಧಾರ್ ಕಾರ್ಡ್ನಲ್ಲಿರುವ ಹೆಸರನ್ನು ನಮೂದಿಸಿ ಮುಂದಿನ ಪ್ರಕ್ರಿಯೆ ಪೂರ್ಣಗೊಳಿಸಿದರೆ ಪೋಡಿ ನಕ್ಷೆ ನಿಮಗೆ ಸಿಗುತ್ತದೆ. ಮುಖ್ಯವಾದ ವಿಷಯವೇನೆಂದರೆ, ರೈತರು ಆನ್ಲೈನ್ ಮೂಲಕ ಪೋಡಿ ನಕ್ಷೆ ಪಡೆಯುವಾಗ ಯಾವುದೇ ಅನಧಿಕೃತ ಲಿಂಕ್ಗಳ ತೆರೆಯುವ ಮುನ್ನ ಎಚ್ಚರ ವಹಿಸಬೇಕು. ಏಕೆಂದರೆ ಸ್ಕ್ಯಾಮ್ಗಳು ಆಗುತ್ತಿವೆ. ಆದ್ದರಿಂದ ಲಿಂಕ್ಗಳನ್ನು ತೆರೆಯುವ ಮುಂಚೆ ಎಚ್ಚರ ವಹಿಸಿ. ರಾಜ್ಯ ಸರ್ಕಾರವು ರೈತರಿಗಾಗಿ ಮೊಬೈಲ್ ಮೂಲಕವೇ ಪೋಡಿ ನಕ್ಷೆ ಪಡೆಯಲು ತುಂಬ ಅನುಕೂಲ ಮಾಡಿಕೊಟ್ಟಿದೆ. ಆದ್ದರಿಂದ ನೀವು ಇದನ್ನು ಸದುಪಯೋಗ ಪಡೆಯಿರಿ ಮತ್ತು ಯಾವುದೇ ಅನಧಿಕೃತ ಲಿಂಕನ್ನು ದಯವಿಟ್ಟು ಒತ್ತಬೇಡಿ. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.